EMI ಕಟ್ಟುವವರಿಗೆ ಬಿಗ್ ನ್ಯೂಸ್. ಅಕ್ಟೋಬರ್ ಒಂದರಿಂದ ಹೊಸ ನಿಯಮ ಜಾರಿಗೆ ಬರುತ್ತಿದೆ. RBI ಮೂರು ಪ್ರಮುಖ ಬದಲಾವಣೆಗಳನ್ನು ಪ್ರಕಟಿಸಿದೆ. ಯಾವ ನಿಯಮಗಳು ಬದಲಾಗುತ್ತವೆ, ನಿಮಗೆ ಇದರ ಪರಿಣಾಮ ಏನು ತಿಳಿದುಕೊಳ್ಳೋಣ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಕ್ಟೋಬರ್ ಒಂದರಿಂದ EMI ಪಾವತಿಸುವ ನಿಯಮಗಳಲ್ಲಿ ಮೂರು ಪ್ರಮುಖ ಬದಲಾವಣೆಗಳನ್ನು ಜಾರಿಗೆ ತರುತ್ತಿದೆ. ಒಂದು, EMI ತಡಪಾವತಿಗೆ ದಂಡ ಶುಲ್ಕ ರದ್ದು. ಮೊದಲು ನಾವು ಇಎಂಐಯನ್ನು ಕಾರಣಾಂತರಗಳಿಂದ ತಡವಾಗಿ ಪಾವತಿಸಿದರೆ ಅದಕ್ಕೆ ಬ್ಯಾಂಕುಗಳಿಂದ ಶೇಕಡ ಒಂದು ಶೇಕಡದಿಂದ ಮೂರು ಶೇಕಡದವರೆಗೆ ದಂಡ ಪಾವತಿಸಬೇಕಾಗುತ್ತಿತ್ತು. ಆದರೆ ಈಗಿನ ಹೊಸ ನಿಯಮದ ಪ್ರಕಾರ EMI ಪಾವತಿಯನ್ನು ಸ್ವಲ್ಪ ತಡ ಮಾಡಿದರೂ ಯಾವುದೇ ದಂಡಕ್ಕೆ ಒಳಪಡುವುದಿಲ್ಲ. ಇದರಿಂದ ಸಾಲದ ಬಾಧ್ಯತೆ ಕಡಿಮೆಯಾಗುವುದು ಮತ್ತು ಆರ್ಥಿಕ ಒತ್ತಡವನ್ನು ನಿವಾರಿಸಲು ಸಹಾಯವಾಗುವುದು.
Auto debit transparency.
E M I auto debit ಸಂಬಂಧಿಸಿದ ನಿಯಮಗಳನ್ನು ಬದಲಾಯಿಸಲಾಗಿದೆ. ಈಗ ಬ್ಯಾಂಕುಗಳು ಅಥವಾ ಹಣಕಾಸು ಸಂಸ್ಥೆಗಳು ನಿಮ್ಮ ಅನುಮತಿಯಿಲ್ಲದೆ EMI ಅವಧಿ ಅಥವಾ ದರದಲ್ಲಿ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಅವರು ನಿಮ್ಮ ಸಹಮತಿಯನ್ನು ತೆಗೆದುಕೊಂಡು ಮಾತ್ರ ಯಾವುದೇ ಬದಲಾವಣೆಗಳನ್ನು ಮಾಡಬಹುದು. EMI deduction ಬಗ್ಗೆ ಪ್ರತಿಯೊಂದು ಬ್ಯಾಂಕ್ SMS notification ಅನ್ನು ಕಡ್ಡಾಯವಾಗಿ ಕಳುಹಿಸಬೇಕು. ಮೂರು, ಪ್ರತಿ ತಿಂಗಳ EMI deduction ದಿನಾಂಕ ಸ್ಪಷ್ಟತೆ. ಇದುವರೆಗೆ EMI ಕಟ್ ಆಗುವ ದಿನದಲ್ಲಿ ಅಸ್ಪಷ್ಟತೆ ಇತ್ತು. ಈಗ ಬ್ಯಾಂಕ್ಗಳು ಹಾಗೂ ಫೈನಾನ್ಸ್ ಕಂಪನಿಗಳು ಗ್ರಾಹಕರಿಗೆ EMI ಕಟ್ಟಾಗುವ ನಿಖರ ದಿನಾಂಕವನ್ನು ಸ್ಪಷ್ಟವಾಗಿ ತಿಳಿಸಬೇಕು. ಈ ನಿಯಮಗಳು ಗೃಹ ಸಾಲ, ವೈಯಕ್ತಿಕ ಸಾಲ, ವಾಹನ ಸಾಲ ಸೇರಿದಂತೆ ಎಲ್ಲ ರೀತಿಯ ಸಾಲಗಳ ಮೇಲೆ ಅನ್ವಯವಾಗುತ್ತವೆ. ಪ್ರಿಯ ವೀಕ್ಷಕರೇ, ಈ RBI ನೂತನ ನಿಯಮಗಳಿಂದ ನಿಮ್ಮ ಹಣಕಾಸಿನ ಭಾರ ಕಡಿಮೆಯಾಗಲಿದೆ. EMI ಪಾವತಿಸುವ ಪ್ರಕ್ರಿಯೆ ಸುಗಮಗೊಳ್ಳಲಿದೆ ಮತ್ತು ಸಾಲದ ವ್ಯವಸ್ಥೆಯ ಮೇಲೆ ಸಾರ್ವಜನಿಕರ ವಿಶ್ವಾಸ ಹೆಚ್ಚಲಿದೆ. ಸ್ನೇಹಿತರೆ, EMI ಕಟ್ಟುವವರು ಅಕ್ಟೋಬರ್ ಒಂದರಿಂದ ಬದಲಾವಣೆಗಳನ್ನು ಗಮನದಲ್ಲಿರಿಸಿಕೊಳ್ಳಿ. ಈ ಸುದ್ದಿಯನ್ನು ನಿಮ್ಮ ಸ್ನೇಹಿತರಿಗೆ ಕೂಡ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಫೈನಾನ್ಸ್ ನ್ಯೂಸ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.